ಹಾಯ್ ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ಆರು ಪೀಸ್ ಬ್ರೆಡ್ಡಿಂದ ಮಕ್ಕಳಿಗೆ ಹೇಗೆ ತಿಂಡಿ ಮಾಡೋದಂತ ತೋರಿಸ್ತೀನಿ. ಬ್ರೆಡ್ಡಿಂದ ಈ ಥರ ಎಲ್ಲ ಮಾಡಿ ಕೊಟ್ಟರೆ ಮಕ್ಕಳು ಚೆನ್ನಾಗಿ ತಿಂತಾರೆ. ಬ್ರೆಡ್ಡಿಗೆ ಬೇಕಾಗಿರೋ ಐಟಮ್ಸ್ಗಳೆಲ್ಲ ನೋಡ್ಕೊಳ್ಳಿ. ಸ್ವಲ್ಪ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ದಪ್ಪ ಮೆಣಸಿನ್ಕಾಯಿ, ಸ್ವಲ್ಪ ಚೀಜು, ಟೊಮೊಟೊ, ಸ್ವಲ್ಪ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಸ್ವಲ್ಪ ಬೆಣ್ಣೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ಹೇಗೆ ಮಾಡೋದಂತೆ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಈ ಥರದ್ದೊಂದು ಬೌಲ್ ಇಟ್ಕೋಬೇಕು. ಬ್ರೆಡ್ಡಿಗೆ ಹಾಕೋದು ಐಟಮ್ಸ್ಗಳೆಲ್ಲ ನಾನು ಹಾಕಿ ತೋರಿಸ್ತೀನಿ. ಕ್ಯಾರೆಟು, ಈರುಳ್ಳಿ, ಕ್ಯಾಪ್ಸಿಕಮ್ಮು, ದಪ್ಪ ಮೆಣಸಿನ್ಕಾಯಿ ಅಂತೀವಲ್ಲ ಅದು, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಸ್ವಲ್ಪ ಉಪ್ಪು, ಸ್ವಲ್ಪ ಚೀಜು. ನೋಡಿ, ಚೀಸ್ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಬ್ರೆಡ್ಡು ಸೂಪರಾಗಿರುತ್ತೆ. ಚೀಸ್ ಹಾಕೊಂಡು ಮಾಡಿಕೊಟ್ರೆ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ. ಸ್ವಲ್ಪ ಪೆಪ್ಪರ್ ಪೌಡ್ರು ಒಂದು ಸ್ಪೂನು ಹಾಕ್ಬಿಟ್ಟು ಈ ಥರ ನಾವು ಎಲ್ಲ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಒಂದೆರಡು ನಿಮಿಷ ಈ ಥರ ಇಟ್ಟು ಇವಾಗ ನಾವು ಬ್ರೆಡ್ಡು ತೊಗೊಂಡು ಸ್ವಲ್ಪ ಸಾಸ್ ಇರುತ್ತಲ್ವ ಮಕ್ಳಿಗೆ ತಿನ್ನೋಕ್ಕೆ, ಬೇಕಂದರೆ ನೀವು ಗ್ರೀನ್ದು ಚಟ್ನಿನೂ ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ, ಪುದೀನ, ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಿ ನೀವು ಬ್ರೆಡ್ಡಿಗೆ ಹಚ್ಬೋದು. ನಾನಿವಾಗ ಮಕ್ಕಳಿಗೆ ಸಾಸ್ ಅಂದ್ರೆ ತುಂಬ ಇಷ್ಟ ಅಲ್ಲ, ಅದಕ್ಕೆ ಸಾಸ್ ಹಚ್ಬಿಟ್ಟು ಮಾಡಿ ತೋರಿಸ್ತೀನಿ. ಇವಾಗ ಹೇಗೆ ಮಾಡೋದಂತ ಬನ್ನಿ ತೋರಿಸ್ತೀನಿ. ನೋಡಿ, ಈ ಥರ ಬ್ರೆಡ್ಗಳು ಇಟ್ಕೋಬೇಕು. ಇಟ್ಕೊಂಬಿಟ್ಟು ನೀಟಾಗಿ ಇದು ಸಾಸು ಹಚ್ಕೋಬೇಕು. ನೋಡಿ, ಈ ಥರ ಸಾಸ್ ಇರುತ್ತೆ. ಮಕ್ಕಳಿಗೆ ಇದು ಸಾಸ್ ಅಂದ್ರೆ ತುಂಬ ಇಷ್ಟ. ಸಾಸ್ ಹಚ್ಕೊಂಡ್ಬಿಟ್ಟು ನಾವು ನೋಡಿ ಎಲ್ಲದಕ್ಕೂ ನಾನು ರೆಡಿ ಮಾಡ್ಕೊತೀನಿ. ನೀವು ಈ ಥರ ಸಾಸ್ ಮನೇಲಿಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಈ ಥರ ನೀವು ಹಚ್ಕೋಬೋದು. ಅದು ಹಚ್ಚೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಈಜಿನೋ ಅದನ್ನು ನೀವು ಮಾಡಿ ಮಕ್ಕಳಿಗೆ ದಿಢೀರನೇ ಅವು ಮುಖ ತೊಳೆದು ಬಟ್ಟೆ ಹಾಕಿ ರೆಡಿ ಆಗೋದ್ರಾಗೆ ನಾವು ಈ ಥರ ಅವ್ರಿಗೊಂದು ಮಾಡಿಕೊಟ್ರೆ ತಿನ್ಕೊಂತ ಕೂತ್ಕೊತಾರೆ, ಚೆನ್ನಾಗಿರುತ್ತೆ. ಬ್ರೆಡ್ಡು ಈ ಥರ ಎಲ್ಲ ಹಚ್ಚಿ ಮಕ್ಳಿಗೆ ಕೊಟ್ಟರೆ ಹಸಿ ತರಕಾರಿ ಇರೋದ್ರಿಂದ ತುಂಬ ಒಳ್ಳೆಯದು. ತರಕಾರಿ ತಿನ್ನಲಾರ್ದ ಮಕ್ಕಳು ಈ ಥರ ಮಾಡಿಕೊಟ್ರೆ ಅವರೇ ಟೇಸ್ಟ್ ಚೆನ್ನಾಗಿದ್ದರೆ ತಾವೇ ತಿನ್ಕೊತಾರೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ಹಿಂಗೆ ಇಟ್ಕೊಂಡು ನಾವು ಬ್ರೆಡ್ಡಿಗೆಲ್ಲ ಈ ಥರ ರೋಸ್ಟ್ ಮಾಡ್ಕೊಳ್ಳೋದು ಮುಂಚೆ ಹಿಂಗೆಲ್ಲ ತುಂಬ್ಕೊಂಬಿಟ್ಟು ನಾವು ಇದನ್ನು ಒಂದು ದಪ್ಪ ಇರೋ ಹಂಚಲ್ಲಿ ಇಲ್ಲ ಫ್ರೈ ಪ್ಯಾನ್ ಇರುತ್ತಲ್ಲ ಅದರಲ್ಲಿ ನೀವು ಯಾವುದಿರುತ್ತೋ ನಿಮ್ಗೆ ಅನುಕೂಲ ತಕ್ಕನಂಗೆ ಸ್ವಲ್ಪ ಬಿಸಿ ಮಾಡ್ಕೋಬೇಕಿದು. ನಾಲ್ಕು ಪೀಸ್ ಬ್ರೆಡ್ ತೊಗೊಂಡು ಇದು ರೆಡಿ ಮಾಡಿ ಇಟ್ಕೊಳ್ಳೋಣ.
ನೋಡಿ, ನಾಲ್ಕು ಬ್ರೆಡ್ಗೆ ಅದೆಲ್ಲ ಸ್ಟಫಿಂಗ್ ಮಾಡಿದಾಗಿದೆ. ಇದನ್ನಿದ್ರೆ ಈ ಥರ ಮಾಡಿಬಿಟ್ಟು ನೀವು ಪ್ಲೈನ್ ಆದರೂ ಇಟ್ಕೋಬೋದು, ಆದರೆ ಅಷ್ಟು ಟೇಸ್ಟ್ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಇದಕ್ಕೂ ಸಾಸ್ ಹಚ್ಬಿಟ್ಟು ನಾನು ಮೇಲೆ ಮುಚ್ಚಿಬಿಟ್ಟು ಫ್ರೈ ಮಾಡಿದರೆ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಮಕ್ಕಳು ಅವರೇ ಇಷ್ಟಪಟ್ಟು ಇನ್ನೊಂದು ಸತಿ ಮಾಡಿಕೊಡು ಮಮ್ಮಿ ಅಂತವ್ರೆ. ಆ ಥರ ನೀವು ಈ ಥರ ಮಾಡಿ ಕೊಡಬೇಕು. ನೋಡಿ, ಈ ಥರ ರೆಡಿ ಮಾಡಿಕೊಂಡು ನಾವು ಒಂದೊಂದಾಗಿ ಒಂದೊಂದಾಗಿ ಅದಕ್ಕೆ ಈ ಥರ ಮೇಲೆ ನೀವು ಬೇಕಾದ್ರೆ ಪ್ಲೈನು ಇಟ್ಕೋಬೋದು. ನಾನು ಪ್ಲೈನ್ ಚೆನ್ನಾಗಿರಲ್ಲ ಅಂತ ಇದಕ್ಕೂ ಸ್ವಲ್ಪ ಸಾಸ್ ಹಾಕ್ಬಿಟ್ಟು ನಾನು ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಇದೇ ಥರ ಮಾಡ್ಕೋಬೋದು. ಹೆಂಗೂ ಮನೇಲಿ ಹೆಂಗೂ ಬ್ರೆಡ್ ತಂದೇ ತಂದಿರ್ತೀವಲ್ವ, ಅದಕ್ಕೆ ನಾವು ಈ ಥರ ರೆಡಿ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸ್ವಲ್ಪ ಇದನ್ನು ನಾವು ತೆವಾಲಿ ಬೆಣ್ಣೆ ಹಾಕಿಬಿಟ್ಟು ನಾನು ಬಿಸಿ ಮಾಡಿ ತೋರಿಸ್ತೀನಿ. ನೋಡಿ, ಸ್ವಲ್ಪ ಬೆಣ್ಣೆ ತೊಗೋಬೇಕು. ಬೆಣ್ಣೆ ತೊಗೊಂಬಿಟ್ಟು ನಾವು ಹಂಚಿಗೆ ಈ ಥರ ಹಚ್ಚಿಬಿಟ್ಟು ನಾವು ಸ್ವಲ್ಪ ಕರಗಿಸಿ ನೋಡಿ ಈ ಥರ ನಾವು ಹಂಚು ತುಂಬ ಹಿಂಗೆ ನಾವು ಹಚ್ಕೋಬೇಕು ಇದನ್ನು. ಇವಾಗ ಬೆಣ್ಣೆ ಕರಗಿದೆ. ನಾನು ಈ ಥರ ಎಲ್ಲ ಜೋಡಿಸ್ಕೊಂಡಿರೋದು ಬ್ರೆಡ್ಡೆಲ್ಲ ನಾನು ಇಡ್ತಾಯಿದ್ದೀನಿ. ನೋಡಿ, ಒಂದು ಎರಡು ನಿಮಿಷ ಹಿಂಗಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಟೇಸ್ಟಾಗಿ ಇರುತ್ತೆ. ಒಂದೆರಡು ನಿಮಿಷ ನಾವು ಇದೇ ಥರ ಬಿಡೋಣ. ನೋಡಿ, ಇದು ಎರಡು ನಿಮಿಷ ತಿರುವಾಕೋಕೆ ಮುಂಚೆ ನಾವು ಈ ಥರ ಬೆಣ್ಣೆ ಸ್ವಲ್ಪ ಸ್ವಲ್ಪ ಇದ್ರ ಮೇಲೆ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನಾವು ಈ ಬ್ರೆಡ್ಗಳಿಗೆ ಸ್ವಲ್ಪ ಈ ಥರ ಸವರೋಣ. ತಿರುವಾಕಿದಾಗ ಇದು ಕ್ರಿಸ್ಪಿಯಾಗಿ ಇದು ಚೆನ್ನಾಗಿರುತ್ತೆ. ಈ ಥರ ಬೆಣ್ಣೆ ಹಚ್ಕೊಂಡು ನಾವು ತಿರಿ ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಇಲ್ಲ ಅಂದರೂ ಸ್ವಲ್ಪ ನೀವು ತುಪ್ಪನಾದರೂ ಹಚ್ಕೋಬೋದು. ನೋಡಿ, ಇವಾಗ ರೆಡಿ ಆಗಿದೆ ಅನಿಸುತ್ತೆ. ಜಾಸ್ತಿ ಹೊತ್ತೇನು ಇಡಕ್ಕೆ ಹೋಗಬೇಡಿ, ಎರಡು ನಿಮಿಷ ಆದರೆ ಸಾಕು. ನೋಡಿ, ನೀವೇನು ಕಪ್ಪಾಗ್ಯದಂತೆ ಅನ್ನಕೊಳಕ್ಕೆ ಹೋಗಬೇಡಿ, ಅದು ಕಪ್ಪಾದ್ರೇ ಟೇಸ್ಟು ಚೆನ್ನಾಗಿರೋದು. ಇವಾಗ ಇನ್ನೊಂದು ಸೈಡು ತಿರುವಾಕಿದ್ದೀನಿ ನಾನು. ನೀವು ಹೆಂಗೆ ಬರೀ ಬ್ರೆಡ್ಡು ತುಪ್ಪ ಹಾಕಿ ನೀವು ರೋಸ್ಟ್ ಮಾಡ್ತೀರಲ್ವ, ಅದೇ ಥರ ಇದು ಒಂದು ಎರಡು ನಿಮಿಷ ಇದನ್ನು ಇವಾಗ ಹಾಕಿದ್ದೀವಲ್ವ, ಇದನ್ನ ಮುಚ್ಚಿಬಿಡೋಣ. ಮುಚ್ಚಿದ ನಂತರ ನಾನು ತೆಗೆದು ತೋರಿಸ್ತೀನಿ. ನೋಡಿ, ಒಂದು ಎರಡು ಮೂರು ನಿಮಿಷ ಆಗಿದೆ. ಈ ಥರ ನಾನು ಇವಾಗ ತಟ್ಟೆಗೆ ತೊಗೋತೀನಿ. ನಿಮ್ಗೆ ಈ ಥರ ಮಾಡೋಕ್ಕೆ ಈ ಥರ ಕಪ್ಪಾಗುತ್ತೆ ಅಂತೇಳಿ ನಿಮಗೆ ಈ ಥರ ಡೌಟ್ ಇದ್ದರೆ ನೀವು ಈ ಥರ ಹಂಚಲ್ಲೇ ಒಂದು ಸ್ಟ್ಯಾಂಡ್ ಇಟ್ಕೊಳ್ಳಿ. ಸ್ಟ್ಯಾಂಡ್ ಇಟ್ಕೊಂಡ್ಬಿಟ್ಟು ಅದರೊಳಗೆ ಒಂದು ಪ್ಲೇಟ್ನಲ್ಲಿಟ್ಟು ಒಂದು ತಟ್ಟೆ ಮುಚ್ಚಿ ಒಂದೆರಡು ನಿಮಿಷ ಬಿಡಿ. ಆ ಥರ ಆಗೋದೇ ಇಲ್ಲ ಅದು, ಅದು ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಸುಮ್ಮನೆ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಮಾಡಿದ್ದೀನಿ. ನೀವು ಆ ಥರ ಮಾಡಿ ಟ್ರೈ ಮಾಡಿ ನೋಡಿ.
ನಿಮ್ಗೆ ಈ ಥರ ಹಂಚಲ್ಲಿ ಕಪ್ಪಗಾಗತ್ತಪ್ಪ ಏನು ಮಾಡೋದು ಅಂತ ಚಿಂತೆನೇ ಬೇಡ. ಇದೇ ಹಂಚಲ್ಲಿ ನೀವು ಒಂದು ಸ್ಟ್ಯಾಂಡ್ ಇಟ್ಕೊಳ್ಳಿ. ಸ್ಟ್ಯಾಂಡ್ ಮೇಲೆ ಒಂದು ತಟ್ಟೆಯಲ್ಲೆಲ್ಲ ಜೋಡಿಸ್ಕೊಂಡು ಅದರಲ್ಲಿ ಇಟ್ಬಿಟ್ಟು ಸಣ್ಣ ಉರಿಯಲ್ಲಿ ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ರೆಡಿಯಾಗಿದೆ ಅಂತ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ನಾಲ್ಕು ಪೀ ಎಂಟು ಪೀಸನ್ನು ಬ್ರೆಡ್ಡು ನಾಲ್ಕು ಪೀಸ್ ಮಾಡಿಟ್ಟಿದ್ದೀನಿ. ಇವಾಗ ಇದನ್ನು ನಾನು ಹೇಗೆ ಅಂತ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಪೀಸ್ ಹಾ ಚೀಸ್ ಹಾಕಿದ್ರಿಂದ ನಿಮಗೆ ಸಖತ್ ಚೆನ್ನಾಗಿರುತ್ತೆ. ಈ ಥರ ಮಕ್ಕಳಿಗೆ ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ. ಇದರಲ್ಲೆಲ್ಲ ಸಾಸೆಲ್ಲ ಹಾಕಿರ್ತೀವಲ್ವ, ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಇದನ್ನು ಮಾಡಿಕೊಡಿ. ನೋಡಿ, ಈ ಥರ ಬ್ರೆಡ್ಡು ಅದ್ರ ಜೊತೆಗೆ ಒಂದು ಚಟ್ನಿನೋ ಇಲ್ಲ ಸಾಸೋ ಏನೋ ಸ್ವಲ್ಪ ಬಟ್ಲಲ್ಲಿಟ್ಟು ನೀವು ಕೊಟ್ಟರೆ ಇನ್ನೂ ಚೆನ್ನಾಗಿ ತಿಂತಾರೆ. ಈ ಬ್ರೆಡ್ದು ತರಕಾರಿ ಎಲ್ಲ ಹಾಕಿ ನಾನು ಮಾಡಿದ್ದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.